ಶಿವರಾತ್ರಿ ಎಂದಾಕ್ಷಣ ಕಣ್ಣು ಮುಚ್ಚಿದ ಶಿವನ ಭಾವಚಿತ್ರ, ಭಸ್ಮದ ಅಲಂಕಾರ ಮತ್ತು ದೇವಸ್ಥಾನಗಳಲ್ಲಿ ನಡೆಯುವ ಭಕ್ತಿಪೂರ್ಣ ಆಚರಣೆಗಳು ನಮ್ಮ ಮನಸ್ಸಿಗೆ ಬರುತ್ತವೆ. ಆದರೆ ಇವೆಲ್ಲಕ್ಕೂ ಮಿಗಿಲಾಗಿ ಈ ಹಬ್ಬದ ಹಿಂದೆ ಅರ್ಥೈಸಿಕೊಳ್ಳಬೇಕಾದ ಅದ್ಭುತ ತತ್ವವಿದೆ. ಇದು ಕೇವಲ ಒಂದು ಆಚರಣೆ ಅಲ್ಲ, ಮಾನವನ ಶಕ್ತಿಯನ್ನು ಉನ್ನತ ಸ್ಥಿತಿಗೆ ತಲುಪಿಸಬಲ್ಲ ಸಮಯ. ಶಿವನನ್ನು ನಿರಾಕಾರ, ನಿಶ್ಚಲ, ಶುದ್ಧ ಚೈತನ್ಯ ಎಂದೇ ವಿವರಿಸಲಾಗುತ್ತದೆ. ಶಿವರಾತ್ರಿ ಎಂಬುದು ಈ ಶಕ್ತಿಯೊಂದಿಗೆ ತಾಳಮೇಳ ಸಾಧಿಸುವ ಒಂದು ಅದ್ಭುತ ಅವಕಾಶ. ಇದು ಸಾಮಾನ್ಯ ದಿನವಲ್ಲ. ಈ ದಿನ ಭೂಮಿಯ ಶಕ್ತಿಯ ಹರಿವು ಭಿನ್ನವಾಗಿ ಕಾರ್ಯನಿರ್ವಹಿಸುತ್ತದೆ. ಚಂದ್ರನ ತ್ರಿಜ್ಯ ಸ್ಥಿತಿ, ಭೂಮಿಯ ಚುಂಬಕೀಯ ಕ್ಷೇತ್ರದ ಗತಿಯ ಪರಿಣಾಮದಿಂದ ನಮ್ಮ ದೇಹದ ಶಕ್ತಿಯು ಮೇಲಕ್ಕೆ ಹರಿಯುವ ಸಾಮರ್ಥ್ಯ ಹೊಂದುತ್ತದೆ. ಈ ಸಮಯದಲ್ಲಿ ಸರಿಯಾದ ವಿಧಾನದಲ್ಲಿ ಕುಳಿತು ಧ್ಯಾನ ಮಾಡಿದರೆ ಪ್ರಾಣಶಕ್ತಿ ಉನ್ನತ ಮಟ್ಟಕ್ಕೆ ತಲುಪಬಹುದು. ಹಿಂದಿನ ಋಷಿಮುನಿಗಳು ಈ ರಾತ್ರಿಯಲ್ಲಿ ಜಾಗರಣೆ ಮಾಡುವುದಕ್ಕೆ ವಿಶೇಷ ಪ್ರಾಮುಖ್ಯತೆ ನೀಡಿದ್ದರು. ಏಕೆಂದರೆ ಸಾಮಾನ್ಯ ದಿನಗಳಲ್ಲಿ ನಾವು ಭೂಮಿಯ ಆಕರ್ಷಣಾ ಶಕ್ತಿಯ ಪರಿಣಾಮವಾಗಿ ಆಧ್ಯಾತ್ಮಿಕ ಶಕ್ತಿಯನ್ನು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಿಲ್ಲ. ಆದರೆ ಶಿವರಾತ್ರಿಯಂದು ಈ ಶಕ್ತಿ ಎತ್ತರಕ್ಕೆ ಸಾಗಲು ಸೂಕ್ತ ಪರಿಸ್ಥಿತಿ ಒದಗುತ್ತದೆ. ಈ ಕಾರಣಕ್ಕಾಗಿ ಈ ರಾತ್ರಿ ಪೂಜೆ, ಧ್ಯಾನ, ಜಪ ಮತ್ತು ಜಾಗರಣೆ ಮಾಡುವುದರಿಂದ ಮಾನವ ಜೀವನದ ಚೈತನ್ಯವನ್ನ ಪರಿವರ್ತಿಸಬಹುದು. ಪೌರಾಣಿಕ ದೃಷ್ಟಿಯಲ್ಲಿ ನೋಡಿದರೆ ಶಿವನು ಈ ದಿನ ಪಾರ್ವತಿಯನ್ನು ವರಿಸಿದ ದಿನವಾಗಿದೆ ಮತ್ತು ಸಮುದ್ರ ಮಂಥನದ ಸಂದರ್ಭದಲ್ಲಿ ಶಿವನು ವಿಷವನ್ನು ಉಂಡು ನೀಲಕಂಠನಾದ ದಿನವೆಂದು ಕೂಡ ಹೇಳುತ್ತಾರೆ. ಆದರೆ ಇವೆಲ್ಲ ಮೇಲ್ನೋಟದ ಪೌರಾಣಿಕ ಕಾರಣಗಳಾದರೆ ಇವೆಲ್ಲಕ್ಕಿಂತ ಹೆಚ್ಚಿನ ಕಾರಣಗಳು ಈ ಶಿವರಾತ್ರಿ ಆಚರಣೆಯಲ್ಲಿ ಅಡಗಿವೆ. ಈ ಶಿವರಾತ್ರಿ ಎಂಬುದು ವ್ಯಕ್ತದಿಂದ ಅವ್ಯಕ್ತಕ್ಕೆ, ಅಜ್ಞಾನದಿಂದ ಜ್ಞಾನಕ್ಕೆ, ಮೃತ್ಯುವಿನಿಂದ ಅಮೃತತ್ವಕ್ಕೆ ಸಾಗುವ ಸಂಕೇತವಾಗಿದೆ. ಅಲ್ಲದೆ ಈ ದಿನ ಮಾಡಬೇಕಾದ ಕಾರ್ಯಗಳು ಶಕ್ತಿಯ ಹರಿವು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಉಪವಾಸದಿಂದ ದೇಹ ಶುದ್ಧಿಯಾಗುತ್ತದೆ, ಧ್ಯಾನದಿಂದ ಮನಸ್ಸು ಸ್ಥಿರಗೊಳ್ಳುತ್ತದೆ, ಓಂ ನಮಃ ಶಿವಾಯ ಎಂಬ ಮಂತ್ರ ಜಪದಿಂದ ಆಂತರಿಕ ಶಕ್ತಿಯ ಉದ್ದೀಪನವಾಗುತ್ತದೆ. ಅರ್ಧರಾತ್ರಿ ಸಮಯದಲ್ಲಿ ಶಿವನನ್ನು ಸ್ಮರಿಸುವುದರಿಂದ ನಮ್ಮ ಆಂತರಿಕ ಶಕ್ತಿಗೆ ಪರಿಪೂರ್ಣತೆ ಲಭಿಸುತ್ತದೆ.
ಹೀಗೆ ಈ ರಾತ್ರಿಯನ್ನು ಸರಿಯಾದ ರೀತಿಯಲ್ಲಿ ಆಚರಿಸಿದರೆ ಇದನ್ನು ಕೇವಲ ಒಂದು ಹಬ್ಬವಾಗಲ್ಲ, ಇದನ್ನು ಜೀವನವನ್ನೇ ಪರಿವರ್ತಿಸುವ ಒಂದು ಅವಕಾಶವನ್ನಾಗಿ ನಾವು ಬಳಸಿಕೊಳ್ಳಬಹುದು. ಆದ್ದರಿಂದ ಈ ಶಿವರಾತ್ರಿಯನ್ನು ಕೇವಲ ಆಚರಣೆಯಾಗಿ ನೋಡುವ ಬದಲು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವುಳ್ಳ ಇದನ್ನು ಮನಸ್ಪೂರ್ವಕವಾಗಿ ಆಚರಿಸಿ. ಈ ಆಚರಣೆಯ ಅನುಭವವೇ ನಮ್ಮೊಳಗಿನ ಶಿವತತ್ವವನ್ನು ಅರಿಯುವ ದಾರಿಯಾಗಿದೆ.